ನಮಸ್ಕಾರ ಸ್ನೇಹಿತರೆ, ನಾನ್ ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ನೀವು ಕುಂಭರಾಶಿಯವರಾ? ಹಾಗಾದ್ರೆ ನಿಮ್ಮನ್ನು ಯಾರೂ ಅರ್ಥ ಮಾಡ್ಕೊಳ್ಳೋದಿಲ್ಲ, ನಿಮ್ಮ ಆಲೋಚನೆಗಳು ಈ ಕಾಲಕ್ಕಿಂತ ಮುಂದಿವೆ ಅನ್ನೋ ಭಾವನೆ ನಿಮ್ಗೆ ಆಗಾಗ ಕಾಡುತ್ತದೆಯೇ? ಒಂದು ವೇಳೆ ನಾನ್ ಹೇಳಿದ್ರೆ ನಿಮ್ಮ ಈ ವಿಶಿಷ್ಟ ದೃಷ್ಟಿಕೋನವೇ ನಿಮ್ಮ ಅತ್ಯಂತ ದೊಡ್ಡ ಶಕ್ತಿಯಂತ? ಹೌದು, ಎಲ್ಲರಂತೆ ಒಂದೇ ದಾರಿಯಲ್ಲಿ ನಡೆಯಲು ನೀವು ಹುಟ್ಟಿಲ್ಲ. ಆದ್ರೆ ನಿಮ್ಮ ಸ್ವಂತ ದಾರಿಯನ್ನು ನಿರ್ಮಿಸುವ ಆ ಶಕ್ತಿ ಅಡಗಿರುವುದು ಎಲ್ಲಿ? ಇಂದಿನ ನಮ್ಮ ಈ ವಿಡಿಯೋದಲ್ಲಿ ಕುಂಭರಾಶಿಯವರ ವಿಶಿಷ್ಟ ಮನಸ್ಸಿಗಾಗಿಯೇ ಇರುವ ಏಳು ಅದ್ಭುತ ವೃತ್ತಿಮಾರ್ಗಗಳ ಬಗ್ಗೆ ನಾನು ಮಾತಾಡೋಣ. ಈ ವೃತ್ತಿಗಳು ನಿಮ್ಗೆ ಹಣವನ್ನು ಮಾತ್ರ ತರೋದಿಲ್ಲ, ಬದಲಾಗಿ ನಿಮ್ಮ ಬದುಕಿಗೊಂದು ಅರ್ಥ ಮತ್ತು ಆತ್ಮತೃಪ್ತಿಯನ್ನು ನೀಡುತ್ತವೆ. ಬನ್ನಿ, ನಿಮ್ಮ ನಿಜವಾದ ಸಾಮರ್ಥ್ಯದ ಬಾಗಿಲನ್ನು ತೆರೆಯೋಣ. ಮೊದಲನೇದಾಗಿ ಕುಂಭರಾಶಿಯವರನ್ನು ಅರ್ಥ ಮಾಡ್ಕೊಳ್ಳೋಣ. ಶನಿದೇವನಿಂದ ಆಳಲ್ಪಡುವ ವಾಯುತತ್ವದ ಈ ರಾಶಿಯವರು ಅತ್ಯಂತ ಬೌದ್ಧಿಕ ಜೀವಿಗಳು. ಅವರು ಕೇವಲ ತಮ್ಮ ಬಗ್ಗೆ ಯೋಚಿಸೋದಿಲ್ಲ, ಬದಲಾಗಿ ಇಡೀ ಮಾನವಕುಲದ ಒಳಿತಿಗಾಗಿ ಯೋಚಿಸ್ತಾರೆ. ಅವರದ್ದು ಮಾನವೀಯತೆಯ ದೃಷ್ಟಿ. ಅವರ ಈ ಹೊಸತನದ ಹಂಬಲ ಮತ್ತು ವಿಶಾಲ ದೃಷ್ಟಿಕೋನವೇ ಅವರನ್ನು ಕೆಲವು ವೃತ್ತಿಗಳಲ್ಲಿ ಅಸಾಧಾರಣ ಯಶಸ್ಸು ಗಳಿಸಲು ಮಾಡುತ್ತದೆ. ಹಾಗಾದ್ರೆ ಆ ವೃತ್ತಿಪಥಗಳು ಯಾವುವು? ನಮ್ಮ ಪಟ್ಟಿಯಲ್ಲಿರುವ ಮೊದಲನೇ ಮಾರ್ಗ ಜ್ಞಾನದ ದೀವಿಗಿ, ಅಂದ್ರೆ ಪ್ರಾಧ್ಯಾಪಕ ಅಥವಾ ಬೋಧನಾ ಕ್ಷೇತ್ರ. ಕುಂಭರಾಶಿಯವರು ತಾವು ಸಂಪಾದಿಸಿದ ಜ್ಞಾನವನ್ನು ತಮ್ಮಲ್ಲೇ ಇಟ್ಕೊಳ್ಳಾರರು. ಅದನ್ನು ಇತರರೊಂದಿಗೆ ಹಂಚಿಕೊಳ್ಳುವುದರಲ್ಲಿ ಅವರಿಗೆ ಅಪಾರವಾದ ಸಂತೋಷ ಸಿಗುತ್ತದೆ. ಅವರು ಕೇವಲ ಪಾಠ ಮಾಡೋದಿಲ್ಲ, ವಿದ್ಯಾರ್ಥಿಗಳನ್ನು ಯೋಚಿಸುವಂತೆ ಪ್ರೇರೇಪಿಸುತ್ತಾರೆ. ಅವರಲ್ಲಿ ಪ್ರಶ್ನೆಗಳನ್ನು ಹುಟ್ಟುಹಾಕ್ತಾರೆ. ಇದು ಅವರನ್ನು ಒಬ್ಬ ಸಾಮಾನ್ಯ ಶಿಕ್ಷಕನಿಗಿಂತ ಗುರುವಾಗಿ ನಿಲ್ಲಿಸುತ್ತದೆ. ಆದ್ರೆ ಜ್ಞಾನವನ್ನು ಹಂಚಿಕೊಳ್ಳಲು ಬೋಧನೆ ಒಂದೇ ಮಾರ್ಗ ಅಲ್ಲ. ಅವರಲ್ಲಿ ಅಡಗಿರುವ ಸೃಜನಶೀಲತೆಯನ್ನು ಹೊರಹಾಕಲು ಇನ್ನೊಂದು ಅದ್ಭುತವಾದ ಕ್ಷೇತ್ರವಿದೆ. ಅದನ್ನು ನಾವು ಕೆಲವೇ ಕ್ಷಣಗಳಲ್ಲಿ ನೋಡೋಣ. ಎರಡನೆಯದಾಗಿ ಕಲಾತ್ಮಕ ಅಭಿವ್ಯಕ್ತಿಯ ಮಾಂತ್ರಿಕ, ಅಂದ್ರೆ ನಟನೆ, ಸಂಗೀತ, ಚಿತ್ರಕಲೆ ಅಥವಾ ಬರಹಗಾರಿಕೆ. ಕುಂಭರಾಶಿಯವರ ಆಲೋಚನೆಗಳು ವಿಭಿನ್ನವಾಗಿರುತ್ತವೆ. ಅವುಗಳನ್ನು ನೇರವಾಗಿ ಹೇಳೋದ್ರ ಬದಲು ಕಲೆ ಮೂಲಕ ಹೇಳಿದಾಗ ಅದು ಹೆಚ್ಚು ಪರಿಣಾಮಕಾರಿಯಾಗಿರುತ್ತದೆ. ಈ ಕ್ಷೇತ್ರವು ಅವರಿಗೆ ತಮ್ಮ ಭಾವನೆಗಳನ್ನು, ಸಮಾಜದ ಬಗ್ಗಿನ ತಮ್ಮ ಕಾಳಜಿಯನ್ನು ಒಂದು ವಿಶಿಷ್ಟ ರೂಪದಲ್ಲಿ ಪ್ರಸ್ತುತಪಡಿಸಲು ಅವಕಾಶ ನೀಡುತ್ತದೆ. ಇಲ್ಲಿ ಅವರಿಗೆ ಏಕತಾನತೆ ಇರುವುದಿಲ್ಲ ಮತ್ತು ತಮ್ಮನ್ನು ತಾವು ನಿರಂತರವಾಗಿ ಹೊಸದಾಗಿ ಆವಿಷ್ಕರಿಸಿಕೊಳ್ಳಬಹುದು. ಮೂರನೇ ಅತ್ಯಂತ ಉತ್ತಮ ಆಯ್ಕೆ ಸತ್ಯದ ಪರಿಶೋಧಕ, ಅಂದ್ರೆ ವಿಜ್ಞಾನಿ ಅಥವಾ ಸಂಶೋಧಕ. ಕುಂಭರಾಶಿಯವರ ತಲೆಯಲ್ಲಿ ಏಕೆ ಮತ್ತು ಹೇಗೆ ಎಂಬ ಪ್ರಶ್ನೆಗಳು ಸದಾ ಸುಳಿದಾಡ್ತಾ ಇರ್ತವೆ. ಅವರಿಗೆ ಯಾವುದೇ ವಿಷಯವನ್ನು ಸುಲಭವಾಗಿ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಅದರ ಆಳಕ್ಕೆ ಇಳಿದು ಅದರ ಹಿಂದಿನ ಸತ್ಯವನ್ನು ತಿಳಿಯುವುದವರೆಗೂ ಅವರಿಗೆ ಸಮಾಧಾನವಿರುವುದಿಲ್ಲ.
ವಿಜ್ಞಾನ ಮತ್ತು ಸಂಶೋಧನಾ ಕ್ಷೇತ್ರವು ಅವರ ಈ ಜ್ಞಾನದ ಹಸಿವನ್ನು ನೀಗಿಸಲು ಮತ್ತು ಜಗತ್ತಿಗೆ ಹೊಸದನ್ನು ನೀಡಲು ಇರುವ ಅತ್ಯುತ್ತಮ ವೇದಿಕೆಯಾಗಿದೆ. ಇಲ್ಲಿಯವರೆಗೂ ನಾವು ಚರ್ಚಿಸಿದ ವೃತ್ತಿಗಳು ನಿಮ್ಮ ಆಂತರಿಕ ಶಕ್ತಿಯನ್ನು ಹೊರಹಾಕುವುದರ ಬಗ್ಗೆ ಇತ್ತು. ಆದ್ರೆ ನಿಲ್ಲಿ, ನಮ್ಮ ಪಟ್ಟಿಯಲ್ಲಿರುವ ಮುಂದಿನ ವೃತ್ತಿಗಳು ನಿಮ್ಮನ್ನು ಸಮಾಜದೊಂದಿಗೆ ನೇರವಾಗಿ ಬೆಸೆಸುತ್ತವೆ. ಮುಂದಿನ ವೃತ್ತಿ ನಿಮ್ಮಲ್ಲಿರುವ ನ್ಯಾಯಪ್ರಜ್ಞೆಯನ್ನು ನೇರವಾಗಿ ಉಪಯೋಗಿಸಿಕೊಳ್ಳುತ್ತದೆ. ನಾಲ್ಕನೇ ಮಾರ್ಗ ನ್ಯಾಯದ ತಕ್ಕಡಿ. ಅಂದ್ರೆ ನ್ಯಾಯಾಧೀಶರು, ವಕೀಲರು ಅಥವಾ ಯಾವುದೇ ಕಾನೂನು ಸಂಬಂಧಿತ ವೃತ್ತಿ. ಕುಂಭರಾಶಿಯ ಅಧಿಪತಿ ಶನಿ ನ್ಯಾಯದ ಕಾರಕ. ಹಾಗಾಗಿ ಕುಂಭರಾಶಿಯವರಿಗೆ ಸರಿ ತಪ್ಪುಗಳ ಬಗ್ಗೆ ಸ್ಪಷ್ಟವಾದ ಅರಿವಿರುತ್ತದೆ. ಅವರು ಭಾವನೆಗಳಿಗೆ ಮರುಳಾಗದೆ ವಾಸ್ತವ ಮತ್ತು ತರ್ಕದ ಆಧಾರದ ಮೇಲೆ ನಿರ್ಧಾರ ತೆಗೆದುಕೊಳ್ತಾರೆ. ಅವರ ಈ ನಿಷ್ಪಕ್ಷಪಾತ ಗುಣವೇ ಅವರನ್ನು ನ್ಯಾಯವ್ಯವಸ್ಥೆಯಲ್ಲಿ ಅತ್ಯಂತ ಯಶಸ್ವಿಯಾಗಲು ಮಾಡುತ್ತದೆ. ಐದನೆಯದಾಗಿ ಸಮಾಜದ ಧ್ವನಿ, ಅಂದ್ರೆ ಸಮಾಜ ಸೇವಕರು ಅಥವಾ ಸಲಹೆಗಾರರು. ಕುಂಭರಾಶಿಯವರಿಗೆ ಜನರ ಕಷ್ಟಗಳನ್ನು ನೋಡಿ ಸುಮ್ಮನಿರಲು ಸಾಧ್ಯವಿಲ್ಲ. ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕಲೇಬೇಕು ಎಂಬ ತುಡಿತ ಅವರಲ್ಲಿರುತ್ತದೆ. ಸಮಾಜ ಸೇವಾ ಕ್ಷೇತ್ರದಲ್ಲಿ ಅವರು ನೇರವಾಗಿ ಜನರೊಂದಿಗೆ ಬೆರೆತು ಅವರ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ತರಲು ಪ್ರಯತ್ನಿಸ್ತಾರೆ. ಅವರ ವಿಶಿಷ್ಟ ಆಲೋಚನಾ ಕ್ರಮವು ಜಟಿಲವಾದ ಸಾಮಾಜಿಕ ಸಮಸ್ಯೆಗಳಿಗೆ ಸರಳ ಮತ್ತು ಪರಿಣಾಮಕಾರಿ ಪರಿಹಾರಗಳನ್ನು ನೀಡುತ್ತದೆ. ಇಲ್ಲಿಯವರೆಗೂ ಹೇಳಿದ ಎಲ್ಲ ವೃತ್ತಿಗಳು ಒಂದು ವ್ಯವಸ್ಥೆಯೊಳಗೆ ಕೆಲಸ ಮಾಡುತ್ತವೆ, ಅಲ್ವೇ? ಆದರೆ ವ್ಯವಸ್ಥೆಯನ್ನೇ ಪ್ರಶ್ನಿಸುವ ಶಕ್ತಿ ಕುಂಭರಾಶಿಯವರಿಗಿದೆ. ಹೌದು, ನಮ್ಮ ಮುಂದಿನ ಆಯ್ಕೆ ಆ ಶಕ್ತಿಯ ಬಗ್ಗೆಯೇ ಇದೆ. ಆರನೇ ಅತ್ಯುತ್ತಮ ಮಾರ್ಗ ಬದಲಾವಣೆಯ ಹರಿಕಾರ. ಅಂದ್ರೆ ಹೋರಾಟಗಾರರು, ಪರಿಸರವಾದಿಗಳು ಅಥವಾ ಯಾವುದೇ ಒಂದು ಉದ್ದೇಶಕ್ಕಾಗಿ ಕೆಲಸ ಮಾಡುವವರು. ಸಮಾಜದಲ್ಲಿ ಏನಾದರೂ ಸರಿಯಿಲ್ಲ ಎಂದು ಅವರಿಗೆ ಅನಿಸಿದರೆ ಅದನ್ನು ಬದಲಾಯಿಸಲು ಮುಂಚೂಣಿಯಲ್ಲಿ ನಿಲ್ತಾರೆ. ಅದು ಪರಿಸರ ಸಂರಕ್ಷಣೆಯಾಗಿರಬಹುದು, ಮಾನವ ಹಕ್ಕುಗಳಾಗಿರಬಹುದು ಅಥವಾ ಪ್ರಾಣಿಗಳ ಹಕ್ಕಾಗಿರಬಹುದು. ಅವರು ಯಾವುದೇ ಲಾಭದ ನಿರೀಕ್ಷೆಯಿಲ್ಲದೆ ಒಂದು ದೊಡ್ಡ ಉದ್ದೇಶಕ್ಕಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಳ್ತಾರೆ. ಅವರ ಈ ಗುಣವೇ ಅವರನ್ನು ನಾಯಕರನ್ನಾಗಿ ಮಾಡುತ್ತದೆ. ಮತ್ತು ಈಗ ನಾವು ಕೊನೆಯ ಮತ್ತು ಬಹುಶಃ ಕುಂಭರಾಶಿಯವರ ಆತ್ಮಕ್ಕೆ ಅತ್ಯಂತ ಹತ್ತಿರವಾದ ವೃತ್ತಿಮಾರ್ಗದ ಬಗ್ಗೆ ಮಾತಾಡಲಿದ್ದೇವೆ. ಈ ಕ್ಷೇತ್ರವು ಅವರ ಭವಿಷ್ಯದ ದೃಷ್ಟಿ ಮತ್ತು ತಂತ್ರಜ್ಞಾನದ ಮೇಲಿನ ಪ್ರೀತಿಯನ್ನು ಪೂರ್ಣವಾಗಿ ಬಳಸಿಕೊಳ್ಳುತ್ತದೆ. ಏಳನೆಯ ಮತ್ತು ಅಂತಿಮ ಮಾರ್ಗ ಭವಿಷ್ಯದ ಶಿಲ್ಪಿ. ಅಂದ್ರೆ ತಂತ್ರಜ್ಞಾನ, ಆವಿಷ್ಕಾರ ಮತ್ತು ಭವಿಷ್ಯವನ್ನು ರೂಪಿಸುವ ಯಾವುದೇ ಕ್ಷೇತ್ರ. ಉದಾಹರಣೆಗೆ ಕೃತಕ ಬುದ್ಧಿಮತ್ತೆ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಬಾಹ್ಯಾಕಾಶ ಸಂಶೋಧನೆ ಅಥವಾ ಸುಸ್ಥಿರ ಇಂಧನ ಅಂದ್ರೆ ಸಸ್ಟೈನೇಬಲ್ ಎನರ್ಜಿ. ಕುಂಭರಾಶಿಯವರು ಯಾವಾಗಲೂ ವರ್ತಮಾನದಲ್ಲಿ ಬದುಕುತ್ತಾ ಭವಿಷ್ಯದ ಕನಸು ಕಾಣುತ್ತಾರೆ. ನಾಳಿನ ಜಗತ್ತನ್ನು ತಮ್ಮ ಆವಿಷ್ಕಾರಗಳ ಮೂಲಕ ಉತ್ತಮಗೊಳಿಸುವುದೇ ಅವರ ಜೀವನದ ಗುರಿಯಾಗಿರುತ್ತದೆ. ಈ ಕ್ಷೇತ್ರವು ಅವರಿಗೆ ತಮ್ಮ ಕಲ್ಪನೆಗಳಿಗೆ ನಿಜವಾದ ರೂಪ ಕೊಡಲು ಮತ್ತು ಮಾನವಕುಲದ ಭವಿಷ್ಯವನ್ನೇ ಬದಲಾಯಿಸಲು ಅವಕಾಶ ನೀಡುತ್ತದೆ.
ನೋಡಿದ್ರಲ್ಲ ಸ್ನೇಹಿತರೆ, ಇವು ಕುಂಭರಾಶಿಯವರ ವಿಶಿಷ್ಟ ವ್ಯಕ್ತಿತ್ವಕ್ಕೆ ಕನ್ನಡಿ ಹಿಡಿಯುವ ಏಳು ಅದ್ಭುತ ವೃತ್ತಿಮಾರ್ಗಗಳು. ಬೋಧನೆಯಿಂದ ಹಿಡಿದು ಭವಿಷ್ಯವನ್ನು ನಿರ್ಮಿಸುವ ತನಕ ನಿಮ್ಮ ಆತ್ಮಕ್ಕೆ ತೃಪ್ತಿ ನೀಡುವ ಅನೇಕ ದಾರಿಗಳಿವೆ. ನೆನಪಿರಿ, ನೀವು ಪ್ರೀತಿಸುವ ಕೆಲಸವನ್ನು ನೀವು ಆಯ್ಸಿಕೊಂಡಾಗ ನಿಮ್ಮ ಜೀವನದಲ್ಲಿ ನೀವು ಒಂದು ದಿನವೂ ಕೆಲಸ ಮಾಡಬೇಕಾಗಿಲ್ಲ. ನಿಮ್ಮ ಸ್ನೇಹಿತರು ಅಥವಾ ಕುಟುಂಬದಲ್ಲಿ ಗೊಂದಲದಲ್ಲಿರುವ ಕುಂಭರಾಶಿಯವರಿದ್ರೆ ಅವರಿಗೆ ಈ ಮಾಹಿತಿ ಹೊಸ ದಾರಿಯನ್ನು ತೋರಿಸಬಹುದು. ಅವರಿಗೊಂದಿಗೆ ಈ ವಿಡಿಯೋವನ್ನು ತಪ್ಪದೆ ಹಂಚಿಕೊಳ್ಳಿ. ಅವರು ಕೂಡ ತಮ್ಮ ನಿಜವಾದ ಶಕ್ತಿಯನ್ನು ಅರಿತುಕೊಳ್ಳಲಿ. ಹಾಗಾದ್ರೆ ನೀವು ಕುಂಭರಾಶಿಯವರಾಗಿದ್ರೆ ಈ ಪಟ್ಟಿಯಲ್ಲಿ ನಿಮ್ಮ ಹೃದಯಕ್ಕೆ ಹತ್ತಿರವಾದ ವೃತ್ತಿ ಯಾವುದು? ಕೆಳಗೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನಮಸ್ಕಾರ.